ಮಹಾಲಕ್ಷ್ಮಿ ಅಮ್ಮನ ಒಲಿಸ್ಕೊಳಕ್ಕೆ ಇರುವಂಥ ಬೇರೆ ದಾರಿಗಳು.
ಸಂಜೆ ಹೊಸಲು ಆಚೆ ಕೂತ್ಕೋಬೇಕು. ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮಿಯೈ ನಮಃ. ಮಹಾಲಕ್ಷ್ಮಿ ಕೂಡ ಪರಮೇಶ್ವರಿ ಒಂದು ರೂಪನೇ. ಆರತಿ ಮಾಡಿ ಮಹಾಲಕ್ಷ್ಮಿಯನ್ನು ಮನೆ ಒಳಗೆ ಕರೆಸ್ಕೊಳ್ಳೋದು. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಬಿಟ್ಟರೆ ನೆಕ್ಸ್ಟು ಅತಿ ಶುಭ ದಿನ ಅಂದರೆ ಪೌರ್ಣಮಿ.
ಸೊ ನಾವು ಗೊತ್ತೋ ಗೊತ್ತಿಲ್ಲದೇನೋ ಹನ್ನೆರಡು ಗಂಟೆ ರಾತ್ರಿಗೆ ಮಹಾಲಕ್ಷ್ಮಿ ಪೂಜೆ ಮಾಡ್ಬೋದಾ?
ಮಾರ್ವಾಡಿ ಸಾಗ್ ಮಾಡ್ತಾರೆ, ನಾವು ಆ ಟೈಮಲ್ಲಿ ಪೂಜೆ ಮಾಡ್ಬೋದಾ? ಯಾಕೆ ಬೇಕು?
ದುಡ್ಡನ್ನ ತೊಗೊಂಬಂದು ಮುಂದೆ ಇಟ್ಟು ಪೂಜೆ ಮಾಡಿದ್ರೆ ಅಮ್ಮನವ್ರು ಒಲಿತಾರೆ ಜಾಸ್ತಿ ಅಂತ ಒಂದು ಮಾತಿದೆ.
ಅಂದರೆ ಇಷ್ಟು ದುಡಿದಿದ್ದೇವಮ್ಮ ನಾವು, ಇನ್ನಷ್ಟು ಕೊಡು.
ಹ್ಞೂ ಗಂಡು ಮಕ್ಕಳು ಪೂಜೆ ಮಾಡಿದಷ್ಟು ಲಕ್ಷ್ಮಿ ಪ್ರಾಪ್ತಳಾಗ್ತಾಳೆ.
ಲಕ್ಷ್ಮಿ ಎಲ್ಲಿರೋದು? ಮಹಾವಿಷ್ಣುವಿನ ಹೃದಯದಲ್ಲಿ. ಪೂಜೆಯನ್ನು ಪುರುಷ ಮಾಡಬೇಕು, ಆತನ ಪತ್ನಿ ಪೂಜೆ ಮಾಡಿಸಬೇಕು.
ಯಾವ ರೀತಿ ದಾನ ಮಹಾಲಕ್ಷ್ಮಿ ಅಮ್ಮಂಗೆ ಇಷ್ಟ ಆಗುತ್ತೆ?
ದಾನಫಲ ಗೋತ್ರದ ಆಚೆ, ಸಂಬಂಧದ ಆಚೆ.
ಹ್ಞೂ ಆದರೆ ಇಲ್ಲೊಂದು ವಾಡಿಕೆ ಇದೆಯಲ್ಲ ಸರ್, ಒಬ್ಬರಿಗೆ ಕುಂಕುಮ ಕೊಡಬಾರ್ದು, ಅರ್ಶಿನ ಕುಂಕುಮ.
ಆ ಮುತ್ತೈದೆ ವಯಸ್ಸಲ್ಲಿ ಚಿಕ್ಕವರಾದರೂ ನಾವು ನಮಸ್ಕಾರ ಮಾಡ್ತೀವಿ.
ಕಾಲ್ಮುಟ್ಟಿ ನಮಸ್ಕಾರ ಮಾಡಬೇಕು.
ಯಾಕಂದರೆ ಮಹಾಲಕ್ಷ್ಮಿ ಸ್ವರೂಪಿಣಿ ಅಂತ ಕರೆದಿದ್ದೀವಿ. ಉಪ್ಪು ಪೂರ್ತಿ ಖಾಲಿ ಆಗಬಾರ್ದು, ಅಕ್ಕಿನೂ ಪೂರ್ತಿ ಖಾಲಿ ಆಗಬಾರ್ದು. ಉಪ್ಪು ದಾನ ಯಾರಿಗೂ ಕೊಡಬಾರ್ದು. ಅಡುಗೆ ಮನೆ ಮಹಾಲಕ್ಷ್ಮಿ ಸ್ಥಾನ. ಯಾವ ದೇವರು ನೀನು ಕಷ್ಟಪಟ್ಟು ಖರ್ಚು ಮಾಡಿ ನನ್ನ ನನ್ನ ಹಬ್ಬ ಮಾಡು, ನಿನಗೆ ಆಶೀರ್ವಾದ ಮಾಡ್ತೀನಿ, ಯಾವ ದೇವರು ಹೇಳಲಿಲ್ಲ.
ವೆರಿ ನೈಸ್ ಸರ್, ನಾನು ನಿಜವಾಗ್ಲೂ ಎಲ್ಲೂ ಕೇಳಿರಲಿಲ್ಲ ಈ ಥರದ್ದನ್ನು. ಎಲ್ರಿಗೂ ಒಳ್ಳೇದಾದರೆ ಖಂಡಿತವಾಗ್ಲೂ ಅಷ್ಟೇ ಖುಷಿ.